Pavagada ಪಟ್ಟಣದಲ್ಲಿರುವ ಸ್ವಾಮಿ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ವಿಜ್ಞಾನ ವಿಭಾಗದಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಗಳಿಸಿದ ಕೆ ಸೌಂದರ್ಯ ಮತ್ತು ದ್ವಿತೀಯ ಸ್ಥಾನ ಗಳಿಸಿದ ಯುವನಿಕಾ ಹಾಗೂ ಡಿಸ್ಟಿಂಕ್ಷನ್ ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಇಂದು ಶಾಲಾ ಆವರಣದಲ್ಲಿ ಅಭಿನಂದಿಸಿದ್ದಾರೆ. ಇನ್ನು ಇದೇ ವೇಳೆ ಈ ಒಂದು ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಂದ ಕೇಕ್ ಕತ್ತರಿಸಿದ್ದಾರೆ. ನಂತರ ಈ ಎಲ್ಲ ವಿದ್ಯಾರ್ಥಿಗಳನ್ನು ಮತ್ತು ಶಿಕ್ಷಕರನ್ನು ಹೂಮಳೆ ಸುರಿದು ಅವರನ್ನು ಸ್ವಾಗತಿಸಿದ್ದಾರೆ. ಇನ್ನು ಇದೇ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಶಾಲಾ ಪ್ರಾಂಶುಪಾಲರಾದ ನಾಗೇಂದ್ರಪ್ಪ ಮಾತನಾಡಿದ್ದು ಹೀಗೆ.
ವಿಜ್ಞಾನ ವಿಭಾಗದಲ್ಲಿ ಬಂದರೆ ನಮ್ಮ ಒಂದು ಸ್ವಾಮಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜಲ್ಲಿ ಪಿ ಸಿ ಎಂ ಬಿ ಮತ್ತು P C M C S ಎರಡೂ ವಿಭಾಗಗಳು ಇದೆ. ಅದೇ ರೀತಿ ಆ, ವಾಣಿಜ್ಯ ವಿಭಾಗದಲ್ಲಿ ಬಂದರೆ ಎಚ್ ಇ ಸಿ ಎ ಮತ್ತು E B A C S ಎರಡು ಇದೆ. ಕಲಾ ವಿಭಾಗದಲ್ಲಿ ಎಚ್ ಇ ಪಿ ಎಸ್ ಇದೆ. ಇದೇ ಹೋದ ವರ್ಷ ಕೂಡ ಇತ್ತು. ಹೊಸ ಸಂಯೋಜನೆಗಳನ್ನ ಈ ಸಂಯೋಜನೆ ಮುಖಾಂತರನೇ ನಾವು ಮುಂದುವರಿತಾ ಇದ್ದೀವಿ.
ಹೇಳ್ಬಿಡಿ.
ಆ, ಮತ್ತೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತ ಈ ವರ್ಷದಿಂದ ಎಕ್ಸ್ಕ್ಲೂಸಿವ್ಲಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಒಂದು ಡಿಜಿಟಲ್ ಬೋರ್ಡ್ ಮುಖಾಂತರ ಕೂಡ ಆ, ಪಾಠ ಪ್ರವಚನಗಳನ್ನು ನಾವು ಪ್ರತಿನಿತ್ಯನೂ ಕೂಡ ಆ, ಪಾಠ ಪ್ರವಚನ ಬೋಧಿಸ್ಬೇಕು ಅಂದ್ಕೊಂಡಿದ್ವಿ. ಇದು ಕಾರ್ಯದರ್ಶಿಯವರ ಆದೇಶದ ಮೇಲೆ ಈ ವರ್ಷದಿಂದ ನಾವು ಕೈಗೊಳ್ಳುವಂಥ ಒಂದು ಹೊಸ ವಿಷಯವಾಗಿರುತ್ತೆ. ಸೊ ಸುಮಾರು ಅಂದರೆ ಒಂದು ಎರಡು ಲಕ್ಷ ವೆಚ್ಚದಲ್ಲಿ ಡಿಜಿಟಲ್ ಬೋರ್ಡನ್ನ ಅರೇಂಜ್ ಮಾಡ್ತೀವಿ. ಯಾಕಂದರೆ ಈಗ ಒಂದು ಸ್ಪರ್ಧಾತ್ಮಕವಾದಂಥ ಯುಗ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಆ, ಸ್ವಾಮಿ ವಿವೇಕಾನಂದ ಆಡಳಿತ ಮಂಡಳಿಯು ಈ ಒಂದು ಡಿಜಿಟಲ್ ಬೋರ್ಡ್ ಮುಖಾಂತರ ಕೂಡ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳನ್ನು ಬೋಧಿಸಬೇಕಂತ ತೀರ್ಮಾನ ಮಾಡಿಕೊಂಡಿದೆ. ದ್ವಿತೀಯ ಪಿ ಯು ಸಿ ಪರೀಕ್ಷೆ ಇದರಲ್ಲಿ ಅತ್ಯುತ್ತಮವಾದಂತಹ ಅಂಕಗಳನ್ನು ಪಡೆದು ಪಾವಗಡ ತಾಲೂಕಿಗೆ ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನಗಳನ್ನು ಇಬ್ಬರು ಸ್ವಾಮಿ ವಿವೇಕಾನಂದ ವಿದ್ಯಾರ್ಥಿನಿಯರು ಗಳಿಸುತ್ತಾರೆ. ಅದೇ ರೀತಿ ಅತ್ಯಂತ ಹೆಚ್ಚಿನ ಡಿಸ್ಟಿಂಕ್ಷನ್ಸ್ ಕೂಡ ಸ್ವಾಮಿ ವಿವೇಕಾನಂದ ವಿದ್ಯಾರ್ಥಿಗಳೇ ಈ ವರ್ಷ ಗಳಿಸಿರುತ್ತಾರೆ. ಇದೊಂದು ಹರ್ಷದಾಯಕವಾದಂಥ ಒಂದು ಸಂಗತಿ ಎಂದು ಸೊ ಮ್ಯಾನೇಜ್ಮೆಂಟು ಮತ್ತು ಇಲ್ಲಿ ಇರುವಂಥ ಎಲ್ಲ ಉಪನ್ಯಾಸಕರ ಒಂದು ಒಗ್ಗಟ್ಟಿನ ಪರಿಶ್ರಮದ ಫಲವಾಗಿ, ಅದೇ ರೀತಿ ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮದ ಫಲವಾಗಿ ಈ ಒಂದು ಪರೀಕ್ಷಾ ಫಲಿತಾಂಶವನ್ನು ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯು ಒಂದು ಪಾವಗಡ ತಾಲೂಕಿಗೆ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದು ವಿದ್ಯಾರ್ಥಿಗಳು ಕೀರ್ತಿ ತಂದಿದ್ದಾರೆ. ಅದೇ ರೀತಿ ಕಾಮರ್ಸ್ ವಿಭಾಗದಲ್ಲೂ ಕೂಡ ಸೊ ದ್ವಿತೀಯ, ತಾಲೂಕಿಗೆ ದ್ವಿತೀಯ ಅಂಕಗಳನ್ನು ಪಡ್ಕೊಂಡಿರುತ್ತಾರೆ. ಹಾಗೆ ಈ ಒಂದು ಇದರಲ್ಲಿ ವಿಶೇಷವಾಗಿ ಏನಂದರೆ, ಸೌಂದರ್ಯ ಇವರು ಅತ್ಯಂತ ಬಡ ಕುಟುಂಬದಿಂದ ಬಂದು, ಪೋಷಕರು ಇಬ್ಬರೂ ಕೂಡ, ತಂದೆ ಮತ್ತು ತಾಯಿ ಇಬ್ಬರೂ ಕೂಡ ಇಲ್ಲ. ಆದರೂ ಕೂಡ ಒಂದು ಉನ್ನತವಾದಂಥ ಸ್ಥಾನ ತಲುಪಬೇಕಂತ ಹೇಳಿಬಿಟ್ಟು ಕಠಿಣ ಪರಿಶ್ರಮದಿಂದ ತಾಲೂಕಿಗೆ ಐನೂರ ಅರವತ್ತೆಂಟು ಅಂಕಗಳನ್ನು ವಿಜ್ಞಾನ ವಿಭಾಗದಲ್ಲಿ ಗಳಿಸುವ ಮೂಲಕ ಪ್ರಥಮ ಸ್ಥಾನದಲ್ಲಿ ನಿಂತಿರುತ್ತಾರೆ. ಇವರಿಗೆ ನಮ್ಮ ಒಂದು ವಿದ್ಯಾಸಂಸ್ಥೆಯ ಪರವಾಗಿ, ಕಾರ್ಯದರ್ಶಿಗಳ ಪರವಾಗಿ ಹಾಗೂ ಎಲ್ಲ ಉಪನ್ಯಾಸಕರ ಪರವಾಗಿ ಕೂಡ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ. ಹಾಗೆ ಯುವನಿಕ ಇವರ ಒಂದು ತಂದೆಯು ಕೂಡ ವೃತ್ತಿಯಲ್ಲಿ ಕಾರ್ಮಿಕರಾಗಿರ್ತಾರೆ. ಅವರು ತಮ್ಮ ಮಗಳ ಒಂದು ವಿದ್ಯಾರ್ಜನೆಗೆ ಎಲ್ಲೂ ಕೂಡ ಕುಂದುಕೊರತೆ ಬರಬಾರದೆಂದು ಪ್ರೋತ್ಸಾಹದ ನೀಡಿ, ಅದೇ ರೀತಿ ವಿದ್ಯಾಸಂಸ್ಥೆಯಿಂದ ಕೂಡ ಎಲ್ಲ ಒಂದು ಪ್ರೋತ್ಸಾಹ ಸಿಕ್ಕಿ, ವಿದ್ಯಾರ್ಥಿ ಒಂದು ಕಠಿಣ ಪರಿಶ್ರಮದಿಂದ ಸೊ ತಾಲೂಕಿಗೆ ದ್ವಿತೀಯ ಸ್ಥಾನವನ್ನು, ಅಂದರೆ ಐನೂರ ಅರವತ್ತೊಂದು ಅಂಕಗಳನ್ನು ಗಳಿಸಿ ತಾಲೂಕಿಗೆ ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿರುತ್ತಾರೆ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.